ನೋಡಿ ಎಂಥ ಗಿಫ್ಟ್ ಕೊಟ್ಟವ್ರು ನೋಡ್ ಗುರು. Hi guys, welcome back to my YouTube channel. I hope you like and love this video. ಏನೇ ಹೇಳಿ, ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಮುಂದೆ ಈ ಥರ ರಂಗೋಲಿ ನೋಡೋಕ್ಕೆ ಎಷ್ಟು ಚಂದ ಅಂತೀರಾ. ನೋಡ್ತಾ ನೋಡ್ತಾ ಹಂಗೆ ಬಿಸಿನೀರು ರೆಡಿ ಆಗಿತ್ತು. ಸೊ ಬಿಸಿನೀರು ಕುಡ್ದೆ. ಕುಡ್ದಿದ ತಕ್ಷಣ ಹಿಂದೆನೇ ಟೀ ಕೂಡ ರೆಡಿ ಆಯಿತು. ಸೊ ಟೀನೂ ಕುಡಿದು ರೆಡಿ ಆದೆ. ರೆಡಿ ಆಗಿದ್ಮೇಲೆ ಇವತ್ತಿನ ಬ್ರೇಕ್ಫಾಸ್ಟ್ my favourite ಅಂತಲೇ ಅಂದ್ಕೊಳ್ಳಿ. ಆದಮೇಲೆ ನಮ್ಮ ಹುಡ್ಗಿನ ಕರ್ಕೊಂಡು ನಾನು ಹೆಂಡ್ತಿಗೆ ಬಾಯ್ ಹೇಳಿ ಐಟಮ್ ತೊಗೊಳೋದಿತ್ತು ಒಂಚೂರು. ಸೊ ಹೊರಟಿ ಐಟಮ್ ಎಲ್ಲ ಲೋಡ್ ಮಾಡ್ಕೊಂಡು ಗಾಡಿಗೆ. ಸೊ ಇವತ್ತು ತುಂಬಾ ಸ್ಪೆಷಲ್ ಡೇ, ಯಾಕಂದರೆ ಇವತ್ತು ನಮ್ಮ ಬಾಸ್ ಬರ್ತಡೇ ಇವತ್ತು. ಸೊ ಆದ್ದರಿಂದ ಫಸ್ಟು ಈ ಬಾಸ್ನ ನೋಡದೆ ಹೋದರೆ ಬೇಜಾರು ಮಾಡ್ಕೊಳ್ಳಲ್ವಾ, ಅದಕ್ಕೆ ಅಂತ ಹೇಳಿ ಫಸ್ಟ್ ವಿಸಿಟ್ ಅವರಿಗೇನೆ ಕೊಟ್ಟಿದ್ದು. ಸೊ ಯಾರು ಅಂತ ನೋಡ್ತಾ ಇದ್ದೀರಾ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವರು ನಮ್ಮ ದೇವರು. ಮುಂದೆ ನಮ್ಮ ಬಾಸ್ ತೋರಿಸ್ತೀನಿ ನೋಡಿರಂತೆ. ನೋಡಿ, ಇವರೇ ನಮ್ಮ ಬಾಸು, ಚಾಲೆಂಜಿಂಗ್ ಸ್ಟಾರು.
ಯಾವುದ?
Happy birthday boss ಅಂತ ಹೇಳ್ತಾ ಅವ್ರ ಮನೆ ಹತ್ರ ವಿಶ್ ಮಾಡೋಕ್ಕೆ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಬಿಡ್ಲೇ ಇಲ್ಲ ಗುರು, ಬ್ಯಾರಿಗೇಡ್ ಹಾಕೊಂಡು ಅಡ್ಡ ಕೂರ್ಸ್ಕೊಂಡು ಕೂತಿದ್ರು. ಎಷ್ಟೋ ರಿಕ್ವೆಸ್ಟ್ ಮಾಡಿದೆ, ಬಿಡಲಿಲ್ಲ. ಸರಿ ಆಯಿತು ಅಂತೇಳಿ ಡ್ಯೂಟಿಗೆ ಬೇರೆ ಟೈಮ್ ಆಗಿ ಹೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಹೊರಟೆ ಗುರು. ಅಲ್ಲಿಂದ ಹೊರಟ್ರೆ ನೋಡಿ ಮೊದಲನೇ ಸಿಗ್ನಲ್ಲೇ ಲಾಕು. ಯಾವಾಗ ನೋಡು ನಮ್ಮ ಹಣೆ ಬರನೇ ಇಷ್ಟು.
ನಮ್ಮ ದೇಶ ಇದು, ನಾವು ಕಟ್ಟಿರೋ ದೇಶ ಇದು.
ಆಯಿತು ಅಂತ ವೆಯ್ಟ್ ಮಾಡಿ ಸಿಗ್ನಲ್ ಏನೋ ಬಿಡ್ತು. ಬಿಟ್ರೆ ಇಲ್ಲಿ ನೋಡು ಗುರು, ಯಪ್ಪ ಹೆಂಗುರು ಈ ಟ್ರಾಫಿಕಲ್ಲಿ ನಾವು ಜೀವನ ಮಾಡೋದು Bangalore ಲ್ಲಿದ್ದು. ಲಾ ಸಿಗ್ನಲಲ್ಲಿ ನಿಂತ್ಕೊಂಡು ಧೂಳು ಎಬ್ರಿಸ್ತಾರ ಗುರು. ಸೊ ಶಿವರಾತ್ರಿ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ನೋಡಿ ಪ್ರಸಾದ ಎಲ್ಲ ಕೊಡ್ತಿದ್ರು. ಸೊ ಆಚೆನೆ ನಿಂತ್ಕೊಂಡು ನಮ್ಮ ಬಾಸ್ನ ಆದಷ್ಟು ಬೇಗ ಕಣ್ಮುಂದೆ ತೋರ್ಸಪ್ಪ ಅಂತ ಕೇಳಿಕೊಂಡು ಮುಂದೆ ಹೊರಟೆ ಗುರು. ಟೈಮ್ ಆಗೋಗ್ಬಿಟ್ಟಿದ್ದು, ಪ್ರಸಾದ ತಿನ್ನಬೇಕು ಅನ್ನೋ ಆಸೆ ಏನೋ ಇತ್ತು, ಬಟ್ ಟೈಮ್ ಇರಲಿಲ್ಲ, ಆದ್ದರಿಂದ ಹೊರಟೆ. ಇವತ್ತು ಎರಡೆರಡು ದೇವಸ್ಥಾನಕ್ಕೆ ಬೇರೆ ಹೋಗ್ಬಿಟ್ಟಿದ್ದೀನಿ, ಏನೋ ಕಾಯ್ದಿದೆ ನನಗೆ ಮುಂದೆ ಅಂತ ಅಂದ್ಕೊಂಡೆ ಗುರು. ಅಂದ್ಕೊಂಡು ಸರಿ ಅಂತ ಹೇಳಿ ಸಪ್ಲೈ ಮುಗಿಸಿ ಆಫೀಸಿಗೆ ರೀಚ್ ಆದೆ. ಆಹಾ ನೋಡ್ ಗುರು, ಖಾಲಿ ರೋಡು. ಈ ಥರ ರೋಡ್ ಸಿಕ್ಬಿಟ್ರೆ ಬೈಕರ್ಸ್ಗೊಂಥರ ಸ್ವರ್ಗ ಸಿಕ್ದಂಗೆ. ಹಾಗೆ ಭೂಮಿ ಮೇಲೆ ಹೋಗಲ್ಲ ವೀಲು, ಎಲ್ಲ ಆಕಾಶದಲ್ಲೇ ಆರ್ಬಿಡುತ್ತೆ. ನಮಗೂ ಅದೇ ಫೀಲ್ ಆಯಿತು ಅವಾಗ. ಏನು ಫೀಲ್ ಆದ್ರೆ ಏನು ಗುರು, ನಮ್ಮ ಹತ್ರ ಇರೋದು ಮೊಪೆಡು, ಎಷ್ಟೇ ಹಿಂಡಿದ್ರು ಮುಂದೆ ಹೋಗಲ್ಲ.
ಆಯಿತು ಅಂತೇಳಿ ಆಫೀಸ್ಗೆ ಬಂದು ಟೀ ಕುಡಿದೆ. ಟೀ ಕುಡಿದ ತಕ್ಷಣ ನಮ್ಮ ಹುಡುಗ ಕೂಕೊಂಡ, ಏನೋ ಗಿಫ್ಟ್ ಐತೆ ಬಾಗುರು ಅಂದ. ನಾನು ಖುಷಿ ಖುಷಿಯಾಗಿ ಏನೋ ಹಬ್ಬಕ್ಕೆ ಗಿಫ್ಟ್ ಕೊಡ್ತಾನೆ ಅಂತ ಹೋದ್ರೆ ನೋಡಿ ಎಂಥ ಗಿಫ್ಟ್ ಕೊಟ್ಟವ್ ನೋಡ್ಗುರು. ನೋಡ್ತಿದ್ದಂಗೆ ಶಿವ ಒಂದು ಸೆಕೆಂಡ್ಗೆ ಕಣ್ಮುಂದೆ ರಪ್ ಅಂತ ಪಾಸ್ ಆದ್ರು ಗುರು.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಆಯ್ತಪ್ಪ ಇರಲಿ, ಬಂದಾಯ್ತು ತಾನೇ, ನೋಡಾಯ್ತು ತಾನೇ ಅಂತೇಳಿ ಸೇಫಾಗಿ ಹಿಡಿದು ಎತ್ಕೊಂಡೋಗಿ ಎಲ್ಲೋ ದೂರ ಬಿಟ್ಬಿಟ್ಟೋ ಗುರು. ಪಾಪ ಪ್ರಾಣಿ ಹಿಂಸೆ ಮಹಾಪಾಪ ಅಲ್ವಾ, ಅದಕ್ಕೋಸ್ಕರ ಅದನ್ನು ಒಂದು ಜೀವ ಅಲ್ವಾ, ಅದಕ್ಕೋಸ್ಕರ ಸೇವ್ ಮಾಡಿದ್ವಿ. ಅಂತೂ ಆ ಹಿಡ್ದಿರೋ ಮುನ್ನಿಗೆ ಒಂದ್ಸತಿ ಜೈ ಅಂತ ಅಂದ್ಬಿಟ್ಟು ಸರಿ ಅಂತ ಕೆಲಸ ಮುಗೀತು. ಕೆಲಸ ಮುಗಿದ್ಮೇಲೆ ಹೊರಟೆ. ನಮ್ಮ ಗುಂಡುಂಗು ಬಾಯ್ ಹೇಳ್ಬಿಟ್ಟು ನಮ್ಮ ಹುಡ್ಗಿನ ಕರ್ಕೊಂಡೋಗಿ ಹೊರಟೆ ಗುರು. ಹೊರಟೆ, ಇನ್ನೂ ಬೆಳಕೆ ಇತ್ತು, ಬಟ್ ಕತ್ಲಾಗಿತ್ತು. ಆಯ್ತು ಇರಲಿ ಬಿಡೋಣ ಅಂತ ಹೇಳಿ ಮುಂದೆ ಹೊರಟೆ. ಹೊರಟ ಮೇಲೆ ನೋಡ್ರಿ, ಯಾವಾಗಲೂ ರೋಡ್ ಇದೇ ಥರ ಖಾಲಿ ಇರಬಾರ್ದಾ ಅಂತ ಕೆಲವೊಮ್ಮೆ ನಮಗೂ ಅನಿಸುತ್ತೆ. ಬಟ್ ನಮಗೇ ಇರೋ ಥಾಟ್ಸು ಬೇರೆಯವ್ರಿಗೆ ಇರಬಾರ್ದು ಅನ್ನೋದಿದೆಯಾ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಆಯಿತು ಬಿಡೋಣ ಬೈಬೇಡ ಅಂತ ಹೇಳ್ಬಿಟ್ಟು ಏರಿಯಾ ರೀಚ್ ಆದ್ವಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಏರಿಯಾ ರೀಚ್ ಆದರೆ ಒಂಥರ ಸ್ವರ್ಗಕ್ಕೆ ಸಿಕ್ತಂಗೆ ನಮಗೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ತವ್ರ ಮನೆ ಇದ್ದಂಗೆ ಅದು. ಸೊ ಆಯಿತು ಅಂತೇಳಿ ಮನೆಗೆ ರೀಚ್ ಆದೆ. ರೀಚಾಗಿ ನಮ್ಮ ಹುಡ್ಗಿನ ಪಾರ್ಕ್ ಮಾಡಿದೆ. ಪಾರ್ಕ್ ಮಾಡಾದಮೇಲೆ ನೋಡಿ ಮೇವು ಹುಡುಕೊಂತ ಇದ್ದೀನಿ. ನಮ್ಗೆ ಏನಿರುತ್ತೋ ಏನಿರಲ್ವೋ ಗೊತ್ತಿಲ್ಲ ಗುರು, ಕಣ್ಮುಂದೆ ಮಾತ್ರ ತಿನ್ನೋ ಐಟಮ್ಗಳು ಓಡಾಡ್ತಿರ್ಬೇಕು. ಸರಿ ಅಂತೇಳಿ ಆದಮೇಲೆ ರಾತ್ರಿ ಊಟ ಮಾಡಿದೆ. ಊಟ ಮಾಡಾದಮೇಲೆ ನೋಡಿ ಸೈಟ್ಸು. ಊಟ ಮಾಡಿ ಮಜ್ಜಿಗೆ ಕುಡಿದು ಒಂದು ಗ್ಲಾಸ್ ಜ್ಯೂಸ್ ಕುಡಿದು ದಬಾಕೊಂಡೆ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗೀತು. ಮತ್ತೆ ಸಿಗುವ ಅಂತ ಹೇಳ್ತಾ ಬಾಯ್, ಲವ್ you all.